Hi friends, welcome back to my channel. ದೇರ್ಗು ಬೀಡನ್ನ ತಗೊಂಡಿದ್ನಲ್ಲ, ಅದನ್ನು ಒಂದು ಆ್ಯಡ್ ಮಾಡ್ತೀನಿ. ಆ್ಯಡ್ ಮಾಡಿ ಲಾಕ್ ಮಾಡ್ತೀನಿ. ಮತ್ತು ಇನ್ನೂ ಒಂದು ಆ್ಯಡ್ ಮಾಡ್ತೀನಿ. ಇಲ್ಲಿ 5 ಬೀಡ್ಗಳನ್ನ ಆ್ಯಡ್ ನಾನು ಅದಕ್ಕೋಸ್ಕರ ಈ ಥ್ರೆಡ್ನ ಕಟ್ ಮಾಡಿಕೊಂಡೆ. ಇಲ್ಲಿ ಎಲ್ಲೆಲ್ಲಿ not hockey start ಮಾಡಿರ್ತೀವೋ ಅಥವಾ ಕಟ್ ಮಾಡಿರ್ತೀವಲ್ಲ ಅದನ್ನೆಲ್ಲ ಹಿಂದೆ ಲಾಸ್ಟಿಗೆ ಗಮ್ ಪೇಸ್ಟ್ ಮಾಡಿಬಿಡಿ, ಇಲ್ಲಾಂದರೆ ಬಿಚ್ಕೊಬಿಡುತ್ತೆ. ಈಗ ನೆಕ್ಸ್ಟ್ ಕಲರ್ ದಾರನ ತಗೊಳ್ತೀನಿ, ಬೆರಳಿಗೆ ಸುತ್ತಕೊಂಡು. ಈಗ ಸ್ಟಾರ್ಟಿಂಗ್ ಎಲ್ಲಿಂದ ಸ್ಟಾರ್ಟ್ ಮಾಡಿದ್ವೋ ಅಲ್ಲಿಗೆ ನಾನು ನೀಡಲ್ನ ಹಾಕ್ತೀನಿ. ಅದೇ ಒಂದು ಬೀಡ್ ಹಾಕೋದು ಇದೇ ಥರ ಮಾಡ್ಕೊಂಡು ಹೋಗೋಣ, ಫುಲ್ ಕಂಪ್ಲೀಟ್ ಮಾಡೋಣ. 5 ಡಬಲ್ ಕ್ರೋಶ ಆದಮೇಲೆ ದಾರಾನ ಮೇಲ್ ಮಾಡಿ ಒಂದು ಬೀಡನ್ನ ಹಾಕ್ತಿದ್ದೀನಿ. ಬೀಡನ್ನ ಹಾಕಿ ಅಲ್ಲೂ ಕೂಡ ಲಾಕ್ ಮಾಡಿ ದಾರಾನ ಹಾಕಿ ಸೂಜಿನ ಹಾಕಿ ದಾರಾನ ಎಳ್ಕೊಳ್ತೀನಿ ನೋಡಿ. ಈ ಥರ ಎಳ್ಕೊಂಡು ಈಗ ಇದನ್ನ ಕೂಡ ಲಾಕ್ ಮಾಡ್ತೀನಿ.
ಇದನ್ನು ಈಗ ಅಟ್ಯಾಚ್ ಮಾಡಿ ಆದಮೇಲೆ ಮತ್ತೆ ನೆಕ್ಸ್ಟು ಒಂದು ಚೈನ್ ಹಾಕಿ ಸಿಂಗಲ್ ಕ್ರೋಶ ಮಾಡೋದನ್ನ 4 ಸಲ ಮಾಡ್ಕೊಳ್ಳೋಣ.